ಅಪವರ್ತನಗಳು ಮತ್ತು ಅಪವರ್ತ್ಯಗಳು ಅಂದರೆ factors and multiples. ಮೊದಲಿಗೆ ಅಪವರ್ತನಗಳನ್ನು ಸರಳವಾಗಿ ತಿಳ್ಕೊಳ್ಳೋಣ. ಅಪವರ್ತನಗಳು ಅಂದ್ರೇನು? ಒಂದು ಸಂಖ್ಯೆಯನ್ನು ಯಾವುದೇ ಶೇಷವಿಲ್ಲದೆ ಭಾಗಿಸುವ ಸಂಖ್ಯೆಯನ್ನು ಅಪವರ್ತನ ಎಂದು ಕರೆಯುತ್ತಾರೆ. ಉದಾಹರಣೆಯೊಂದಿಗೆ ನಾವು ನೋಡುವ ಈ ಡೆಫಿನಿಷನ್ ಏನರ್ಥ ಅಂತ. ಈಗ ನಾಲ್ಕರ ಅಪವರ್ತನಗಳು ಎಷ್ಟು ಅಂತ, ನಾಲ್ಕರ ಅಪವರ್ತನಗಳು ಎಷ್ಟು ಅಂತ ಅಂದರೆ ನಾಲ್ಕು ಎನ್ನುವುದು ಯಾವುದೆಲ್ಲ ಮಗ್ಗಿಯಲ್ಲಿ ಹೋಗ್ತದೆ ಅಂತ. ಅಂದರೆ ಈಗ ಒಂದರಿಂದ ನಾಲ್ಕನ್ನು ಭಾಗಿಸಿ, ಒಂದು ಎಷ್ಟಲಿ ನಾಲ್ಕು, ಒಂದು ನಾಲ್ಕಲಿ ನಾಲ್ಕು ಮೈನಸ್ ನಾಲ್ಕು ನಾಲ್ಕು ಸೊನ್ನೆ. ಅದನ್ನೇ ಈ ಡೆಫಿನಿಷನಲ್ಲಿ ಹೇಳ್ತಿರೋದು. ಒಂದು ಸಂಖ್ಯೆಯನ್ನು ಯಾವುದೇ ಶೇಷವಿಲ್ಲದೆ ಭಾಗಿಸುವ ಸಂಖ್ಯೆಯನ್ನು ಅಪವರ್ತನ ಎಂದು ಕರೀತಾರೆ. ಈಗ ಇಲ್ಲಿ ಶೇಷ ಸೊನ್ನೆ ಬಂದಿದೆ, ಶೇಷ ಉಳಿದಿದೆಯಾ ಏನಾದರೂ? ಇಲ್ಲ, ಸೊನ್ನೆ ಸೊನ್ನೆ ಬಂದಿದೆ, ಉಳಿದಿಲ್ಲ ಶೇಷ. ಆಗ ಇದು ಪೂರ್ತಿಯಾಗಿ ಭಾಗಿಸಿ ಹೋಗ್ತಾಯಿದೆ. ಆಗ ನಾಲ್ಕರ ಅಪವರ್ತನ ಒಂದು, ಈ ಒಂದು ನಾಲ್ಕರ ಅಪವರ್ತನ ಒಂದು, ಒಂದಾಯಿತು. ನಂತರ ಎರಡರಿಂದ ಎರಡರಿಂದ ನಾಲ್ಕನ್ನು ಭಾಗಿಸಿ ನೋಡಿ. ಎರಡೆಷ್ಟಲಿ ನಾಲ್ಕು, ಎರಡೆರಡಲಿ ನಾಲ್ಕು ಮೈನಸ್ ನಾಲ್ಕರ ನಾಲ್ಕು ಕಳೆದಾಗ ಸೊನ್ನೆ. ಈಗ ಪೂರ್ತಿಯಾಗಿ ಭಾಗಿಸಿ ಹೋಗ್ತಿದೆ, ಶೇಷ ಸೊನ್ನೆ ಬಂದಿದೆ, ಶೇಷ ಉಳಿದಿಲ್ಲ. ಆಗ ನಾಲ್ಕರ ಅಪವರ್ತನ ಎರಡು. ನಂತರ ಮೂರರಿಂದ ಮಾಡಿ ನೋಡಿ. ಮೂರೆಷ್ಟಲಿ ನಾಲ್ಕು, ಮೂರೊಂದಲಿ ಮೂರು ಮೈನಸ್ ನಾಲ್ಕು ಮೂರು ಒಂದಾಗ ಒಂದು. ರಿಮೈಂಡರ್ ಶೇಷ ಎಷ್ಟು? ಒಂದು ಉಳಿದಿದೆ. ಇದು ಮೂರು ಆಗ್ತದ ಆನ್ಸರು? ಇಲ್ಲ. ಯಾಕಂದರೆ ಇಲ್ಲಿ ಅಂತ ಹೇಳಿದರೆ ಒಂದು ಸಂಖ್ಯೆಯನ್ನು ಯಾವುದೇ ಶೇಷವಿಲ್ಲದೆ ಭಾಗಿಸುವ ಸಂಖ್ಯೆಯನ್ನು ಅಪವರ್ತನ ಎಂದು ಕರೆಯುತ್ತಾರೆ. ಭಾಗಿಸುವ ಸಂಖ್ಯೆ ಇದೆ, ಭಾಗಿಸುವ ಸಂಖ್ಯೆ. ಇಲ್ಲಿ ರಿಮೈಂಡರ್ ಒಂದು ಉಳಿದಿದೆ, ಇದು ಆಗುವುದಿಲ್ಲ, ಮೂರೆನ್ನುವುದು ಆಗುವುದಿಲ್ಲ. ನಾಲ್ಕರಿಂದ ಮಾಡಿ, ನಾಲ್ಕು ಎಷ್ಟಲಿ ನಾಲ್ಕು, ನಾಲ್ಕು ಒಂದಲಿ ನಾಲ್ಕು. ಈಗ ಶೇಷ ಸೊನ್ನೆ, ರಿಮೈಂಡರು ಉಳಿದಿಲ್ಲ. ಆಗ ನಾಲ್ಕು. ಒಂದು ಸಂಖ್ಯೆಯನ್ನು ಯಾವುದೇ ಶೇಷವಿಲ್ಲದೆ ಭಾಗಿಸುವ ಸಂಖ್ಯೆ ಇದೆ, ಭಾಗಿಸುವ ಸಂಖ್ಯೆ ಅನ್ನು ಅಪವರ್ತನ ಎಂದು ಕರೀತಾರೆ. ಇಲ್ಲಿ ಸೊನ್ನೆ ಬಂದಿದೆ, ಆಗ ನಾಲ್ಕು. ಹೀಗೆ ಮಾಡ್ತಾ ಹೋಗಬೇಕು. ಇನ್ನೂ ಒಂದು ರೀತಿಯಲ್ಲಿ ನೆನಪಿಟ್ಕೊಳ್ಬೇಕಾದ್ರೆ ನಾಲ್ಕು ಎನ್ನುವುದು ಯಾವುದೆಲ್ಲ ಮಗ್ಗಿಯಲ್ಲಿ ಬರ್ತದೆ ಅಂತ ನೆನ್ ನೆನಪಿಟ್ಕೊಂಡ್ರಾಯ್ತು. ಒಂದರ ಮಗ್ಗಿಲಿ ಬರ್ತದೆ, ಎರಡೆರಡಲಿ ನಾಲ್ಕು, ಮೂರರ ಮಗ್ಗಿಲಿ ಬರುವುದಿಲ್ಲ, ನಾಲ್ಕರ ಮಗ್ಗಿಲಿ ನಾಲ್ಕೊಂದ್ಲಿ ನಾಲ್ಕು, ಐದರ ಮಗ್ಗಿಲಿ ಬರ್ತದಾ? ಇಲ್ಲ. ಆರರ ಮಗ್ಗಿ ನೆಕ್ಸ್ಟ್ ಬರುವುದಿಲ್ಲ. ಹಾಗಾದರೆ ನಾಲ್ಕರ ಅಪವರ್ತನಗಳು ಎಷ್ಟು? ಒಂದು, ಎರಡು, ನಾಲ್ಕು.
ಇದೇ ರೀತಿ ಆರರ ಅಪವರ್ತನ ಒಂದಾರ್ಲಿ ಆರು, ಒಂದರಲ್ಲಿ ಬರ್ತದೆ ಆರು. ಎರಡರ ಮಗ್ಗಿಯಲ್ಲಿ ಆರು ಬರ್ತದ? ಎರಡೊಂದ್ಲಿ ಎರಡು, ಎರಡೆರಡು ನಾಲ್ಕು, ಎರಡು ಮೂರಲ್ಲಿ ಆರು, ಎರಡರ ಮಗ್ಗಿಲಿ ಕೂಡ ಆರು ಬರ್ತದೆ. ಮೂರರ ಮಗ್ಗಿಲಿ ಮೂರೊಂದ್ಲಿ ಮೂರು, ಮೂರೆರಡ್ಲಿ ಆರು, ಮೂರರ ಮಗ್ಗಿಯಲ್ಲಿ ಬರ್ತದೆ. ನಾಲ್ಕರ ಮಗ್ಗಿಯಲ್ಲಿ ಇಲ್ಲ, ಐದರ ಮಗ್ಗಿಯಲ್ಲಿ ಇಲ್ಲ, ಆರು ಮಗ್ಗಿಲಿ ಆರೊಂದ್ಲಿ ಆರು ಬರ್ತದೆ ಆರು. ಅದೇ ರೀತಿ ಒಂಬತ್ತು, ಒಂಬತ್ತು ಒಂದು ಮಗ್ಗಿಯಲ್ಲಿ ಬರ್ತದೆ, ಎರಡು ಮಗ್ಗಿಯಲ್ಲಿ ಬರ್ತದಾ? ಇಲ್ಲ. ಎರಡೊಂದ್ಲಿ ಎರಡು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ಐದು ಹತ್ತು, ಹ್ಞೂ ಇಲ್ಲ. ಮೂರರ ಮಗ್ಗಿಲಿ ಮೂರೊಂದು ಮೂರು, ಮೂರೆರಡು ಆರು, ಮೂರು ಮೂರ್ಲಿ ಒಂಬತ್ತು, ಮೂರರ ಮಗ್ಗಿಲಿ ಬರ್ತದೆ. ನಾಲ್ಕರ ಮಗ್ಗಿಲಿ ಇಲ್ಲ, ಐದರ ಮಗ್ಗಿಯಲ್ಲಿ ಇಲ್ಲ, ಆರರ ಮಗ್ಗಿಲಿ ಬರುವುದಿಲ್ಲ, ಒಂಬತ್ತರ ಮಗ್ಗಿಲಿ ಬರ್ತದೆ. ಇನ್ನೊಂದು ರೀತಿಯಲ್ಲಿ ಭಾಗಿಸಿ ಕೂಡ ನೋಡ್ಬೋದು. ಪೂರ್ತಿಯಾಗಿ ಭಾಗಿಸಿ ಹೋಗಬೇಕು, ಶೇಷವಿಲ್ಲದೆ ಇಲ್ಲದೆ. ರಿಮೈಂಡರ್ ಝೀರೋ ಬಂದಿರಬೇಕು. ಇಲ್ಲೆಲ್ಲಾದರೂ ಒಂದು ಬಂದಿದ್ರೆ ಅದು ಇಲ್ಲ ಆ ಸಂಖ್ಯೆ. ಅಥವಾ ಮಗ್ಗಿ ಯಾವ ಮಗ್ಗಿಯಲ್ಲೆಲ್ಲ ಬರ್ತದೆ ಅಂತ ನೆನಪಿಟ್ಕೊಳ್ಳಿ. ನಾಲ್ಕು ನಾಲ್ಕು ಎನ್ನುವುದು ಒಂದರ ಮಗ್ಗಿಲಿ ಬರ್ತದೆ, ಎರಡರ ಮಗ್ಗಿಲಿ ಬರ್ತದೆ, ನಾಲ್ಕು ನಾಲ್ಕರ ಮಗ್ಗಿಯಲ್ಲಿ ಬರ್ತದೆ. ಇನ್ನೊಂದು ಪಾಯಿಂಟ್ ನೆನಪಿಟ್ಕೊಳ್ಬೇಕಾದ್ದು, ಪ್ರತಿಯೊಂದು ಸಂಖ್ಯೆಯು ಒಂದು ಮತ್ತು ಅದೇ ಸಂಖ್ಯೆ ಅಪವರ್ತನ ಆಗಿರ್ತದೆ. ಇಲ್ಲಿ ನೋಡಿ, ಒಂದು ಆಗಿದೆ, ನಾಲ್ಕು, ಅದೇ ಸಂಖ್ಯೆ ಈಗ ನಾಲ್ಕು ಎನ್ನುವುದು ಅಪವರ್ತನ ಆಗಿರ್ತದೆ. ನಾಲ್ಕು, ಒಂದು ಮತ್ತು ನಾಲ್ಕು. ಇಲ್ಲಿ ಆರಲ್ಲಿ ನೋಡಿ, ಒಂದು ಮತ್ತು ಆರು ನೋಡಿ, ಅದೇ ಸಂಖ್ಯೆ ಅಂದರೆ ಇದೆ ಆರು, ಒಂದು, ಒಂದು ಮತ್ತು ಅದೇ ಸಂಖ್ಯೆ ಅಪವರ್ತನವಾಗಿರ್ತದೆ. ಅಪವರ್ತ್ಯಗಳು ಅಂದರೆ ಏನು ಅಂದರೆ ಮಲ್ಟಿಪಲ್ಸ್ ಅಂದರೆ ಏನಂತ ನೋಡ್ಕೊಳ್ಳಿ. ಒಂದು ಸಂಖ್ಯೆಯನ್ನು ಒಂದು, ಎರಡು, ಮೂರು, ನಾಲ್ಕು ಇತ್ಯಾದಿಗಳಿಂದ ಗುಣಿಸಿದಾಗ ಬರುವ ಸಂಖ್ಯೆಗಳು ಅಪವರ್ತ್ಯಗಳು. ಸುಲಭವಾಗಿ ನೆನಪಿಟ್ಕೊಳ್ಳೋದು ಐದರ ಮಗ್ಗಿ, ಐದೊಂದ್ಲೆ ಐದು, ಐದೆರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕಲಿ ಇಪ್ಪತ್ತು, ಐದೈದು ಇಪ್ಪತ್ತೈದು, ಐದಾರು ಮೂವತ್ತು, ಐದೇಳು ಮೂವತ್ತೈದು, ಎಂಟ್ಲಿ ನಲ್ ನಲ್ವತ್ತು, ಐದು ಒಂಬತ್ತಲಿ ನಲವತ್ತೈದು, ಐದು ಹತ್ತಲಿ ಐವತ್ತು. ಐದರ ಮಗ್ಗಿಗಳು ಅಂದರೆ ಗುಣಲಬ್ಧ. ಒಂದು ಸಂಖ್ಯೆಯನ್ನು ಒಂದು, ಎರಡು, ಮೂರು, ನಾಲ್ಕು ಇತ್ಯಾದಿಗಳಿಂದ ಗುಣಿಸಿದಾಗ ಬರುವ ಸಂಖ್ಯೆ ಅಪವರ್ತ್ಯಗಳು. ಅಂದರೆ ಈಗ ಐದರ ಅಪವರ್ತನೆ ಅಪವರ್ತ್ಯಗಳು ಕೇಳ್ತಿರೋದಿಲ್ಲ, ಐದು ಒಂದುಲಿ ಐದು. ನೋಡಿ, ಒಂದು ಸಂಖ್ಯೆಯನ್ನು ಇದೆ, ಒಂದು ಸಂಖ್ಯೆಯನ್ನು ಒಂದು, ಎರಡು, ಮೂರು, ನಾಲ್ಕರಿಂದ ಇದು ಇಂದ ಗುಣಿಸಿದಾಗ ಬರುವ ಸಂಖ್ಯೆಗಳು ಅಪವರ್ತ್ಯಗಳು. ಅಂದರೆ ಇದು ಅಪವರ್ತ್ಯಗಳು, ಗುಣಲಬ್ಧ ಅಪವರ್ತ್ಯಗಳು. ಸುಲಭವಾಗಿ ಮಗ್ಗಿ ನೆನಪಿಟ್ಕೊಳ್ಳಿ. ಏಳೊಂದ್ಲಿ ಏಳು, ಏಳೆರಡ್ಲಿ ಹದಿನಾಲ್ಕು, ಏಳು ಮೂರ್ಲಿ ಇಪ್ಪತ್ತೊಂದು, ಏಳು ನಾಲ್ಕು ಇಪ್ಪತ್ತೆಂಟು, ಏಳೈದ್ಲಿ ಮೂವತ್ತೈದು, ಏಳಾರು ನಲವತ್ತೆರಡು, ಏಳೇಳು ನಲವತ್ತೊಂಬತ್ತು, ಏಳೆಂಟ್ಲಿ ಐವತ್ತಾರು, ಏಳೊಂಬತ್ತಲಿ ಅರವತ್ತ್ಮೂರು, ಏಳತ್ಲಿ ಎಪ್ಪತ್ತು.
ಎಂಟೊಂದು ಎಂಟು, ಎಂಟೇಳು ಹದಿನಾರು, ಎಂಟು ಮೂರು ಇಪ್ಪತ್ತ್ನಾಲ್ಕು, ಎಂಟು ನಾಲ್ಕು ಮೂವತ್ತೆರಡು, ಎಂಟೈಲಿ ನಲವತ್ತು, ಎಂಟಾರು ನಲವತ್ತೆಂಟು, ಎಂಟೇಳು ಐವತ್ತಾರು, ಎಂಟೆಂಟು ಅರವತ್ತ್ನಾಲ್ಕು, ಎಂಟು ಒಂಬತ್ತಲಿ ಎಪ್ಪತ್ತೆರಡು, ಎಂಟತ್ತಲಿ ಎಂಬತ್ತು. ಇದು ಎಂಟರ ಅಪವರ್ತ್ಯಗಳು, ಇದು ಏಳರ ಅಪವರ್ತ್ಯಗಳು. ಅಪವರ್ತನಗಳು ಅಂದರೆ ಯಾವುದೆಲ್ಲ ಮಗ್ಗಿಯಲ್ಲಿ ಬರ್ತದೆ ಅಂತ ನೋಡಬೇಕು. ಅದು ಭಾಗಿಸಿದಾಗ ಶೇಷ ಸೊನ್ನೆ ಬಂದಿರಬೇಕು. ಯಾವುದೆಲ್ಲ ಮಗ್ಗಿಯಲ್ಲಿ ಬಂದಿರ್ತದೆ ಅಂತ ನೆನ್ಪಿಟ್ಕೊಳ್ಳಿ. ಈಗ ನಾಲ್ಕು ಎನ್ನುವುದು ಯಾವುದೆಲ್ಲ ಮಗ್ಗಿಯಲ್ಲಿ ಬರ್ತದೆ ಅಂತ ನೆನ್ಪಿಟ್ಕೊಂಡ್ರಾಯ್ತು. ಅಪವರ್ತ್ಯಗಳು ಅಂದರೆ ಮಗ್ಗಿಗಳನ್ನು ಗುಣಲಬ್ಧ ಬರೆದ್ರೆ ಆಯಿತು.